Okay ma'am, ನಿಮ್ಮ ಜೊತೆ ಕೊನೆಯದಾಗಿ ನಿಮ್ಮ ಜೊತೆ ನಿಂತಹ ನಿಮ್ಮ ವೈದ್ಯರ ಬಗ್ಗೆ, ಅವ್ರ ಬಗ್ಗೆ ಹೇಳೋದಾದ್ರೆ ಮ್ಯಾಮ್, you can, ನಿಮ್ಗೆ ಆಗುತ್ತೆ, ನಾನಿದ್ದೀನಿ ಅಂತ ಹೇಳಿ ಆಗ ನಿಂತ್ರಲ್ಲ, ಆ ಒಂದು ವೈದ್ಯರ ಬಗ್ಗೆ ಹೇಳೋದಾದ್ರೆ?
ಡಾಕ್ಟರ್ ಸುಷ್ಮಾ ಅಂತ. ಅವ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ನಾನು ಹೇಳ್ತಾ ಇರ್ತೀನಿ ಅದನ್ನು, I keep on telling, keep saying that to her. ಅವರು ರಾಯಚೂರಲ್ಲಿ ಓದಿ, ರಾಯಚೂರಲ್ಲೇ ಮೆಡಿಕಲ್ ಓದಿ, ಅಲ್ಲಿಂದ ಪೋಸ್ಟ್ ಗ್ರ್ಯಾಜುಯೇಷನ್ ಎಲ್ಲ ಮಾಡಿಕೊಂಡು ಒಂದು ಬೆಂಗಳೂರಂಥ ಮಹಾನಗರದಲ್ಲಿ she is doing very well for herself. ಆಮೇಲೆ ಎಲ್ಲ ಸಹನೆಯಿಂದ she gave me lot of confidence ಒಂದು. ಅಷ್ಟೇ ಅಲ್ಲದೆ ಬನ್ನಿ ಬನ್ನಿ, ನೀವೇನು ಯೋಚನೆ ಮಾಡಬೇಡಿ, ನಾನಿದ್ದೀನಿ ಅಂತ. ಆಮೇಲೆ ನಾನು ಸ್ವಲ್ಪ ಮುಂಚೆಯಿಂದನೂ ಮನೆ ಊಟ ಮಾಡೋದೊಂದು ಮತ್ತು ಸ್ವಲ್ಪ ಆಯುರ್ವೇದ ಈ ಥರದ್ದಲ್ಲೇ ಮನೆ ಮದ್ದು ಇದೆಲ್ಲ ಜಾಸ್ತಿ ನಂದು. ಹಾಗಾಗಿ I was very particular about ಈ ಅಷ್ಟೊಂದು ಅಲೋಪತಿ ನಾನು ಅಷ್ಟೊಂದು ತಗೊಳ್ಳಿಲ್ಲ ಯಾವಾಗ್ಲೂ. ಅದ್ರ ಬಗ್ಗೆ ನಂಗೆ ತುಂಬ ಕಾಳಜಿ ಇತ್ತು. ಡಾಕ್ಟರ್ ತುಂಬ ಮೆಡಿಸಿನ್ ಮಾತ್ರ ಕೊಡಬೇಡಿ, ಅದೊಂದು ನನಗೆ ಆಗಲ್ಲ ಅಂತ ಇದ್ದೆ. But really she was there with me. ಅವರೊಬ್ಬರೇ ಅಷ್ಟೇ ಅಲ್ಲ, ಇಡೀ ಇರುವಂತಹ ಸೆಂಟ್ರಲ್ಲಿ ಇರುವಂತಹ ಎಲ್ಲರೂ. ನಾನು ಯಾವತ್ತೂ ಯಾರನ್ನು ಕರ್ಕೊಂಡೇ ಹೋಗಲಿಲ್ಲ, ನಾನು ಒಬ್ಬಳೇ ಹೋಗಿದ್ದೀನಿ. And they would take care of me so well. ಹಾಗಾಗಿ ಅದೇ ಒಂದು ಡಾಕ್ಟರ್ಸ್ ಅವರ ಸಲಹೆ ಮತ್ತು ಅವರು ಎಷ್ಟು ಮಟ್ಟಿಗೆ ಆತ್ಮವಿಶ್ವಾಸ ತುಂಬ್ತಾರೆ ಅಂತ ಅನ್ನುವಂಥದ್ದು. ಯಾಕಂದರೆ ನಾವು ಹೋಗೋದೇ ಡಾಕ್ಟರ್ ಹತ್ರ ಹೋಗುವ ಹತಾಶೆಯಲ್ಲೇ ಹೋಗಿರ್ತೀವಿ. And you not very sure ಏನಾಗತ್ತೆ ಅಂತ ಗೊತ್ತಿರಲ್ಲ ನಮಗೆ. ನಿಜವಾಗ್ಲೂ ಇದು ಪಾಸಿಟಿವ್ ಆಗತ್ತಾ, ಅಲ್ಲಿಂದ ಒಂದು ಫಲಕಾರಿಯಾದಂಥ ಉತ್ತರ ಬರತ್ತಾ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಒಟ್ನಲ್ಲಿ ನಿರೀಕ್ಷೆಯಲ್ಲಿರ್ತೀವಿ, ದೊಡ್ಡ ಕನಸನ್ನು ಹೊತ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಖಂಡಿತವಾಗ್ಲೂ ಡಾಕ್ಟರ್ಸ್ will become everything ಅಂತ ಅನ್ಸುತ್ತೆ. She will be the one, he or she will be the one to guide you. They will be the main supporter mentally ಅಂತ ಹೇಳ್ಬೋದು, ಮಾರಲಿ ಆ್ಯಂಡ್ ಮೆಂಟಲಿ. ಆ ವಿಷಯದಲ್ಲಿ I have been lucky to have her.